ಇಲ್ಲಿ ಬಂದು ನೋಡಿದಾಗಲೇ ಗೊತ್ತಾಯ್ತು ಇಲ್ಲಿ ತುಂಬ ಕಷ್ಟಕರವಾದ ಸನ್ನಿವೇಶ. ಯಾಕೆಂದರೆ ಇಲ್ಲಿ ಇದಕ್ಕೆ ನಮ್ಮ ಆರ್ಮಿಯವರು ಸಹ ಇದ್ದಾರೆ, ಕೆಳಗಿಡಲಿಕ್ಕೆ ಸ್ವಲ್ಪ ತುಂಬ ಕಷ್ಟಕರ ಆಗಿದೆ. ಅದರಲ್ಲೆಲ್ಲ ತುಂಬ ಇದೆ. ಯಾಕೆಂದರೆ ನಲವತ್ತರಿಂದ ಐವತ್ತು ಅಡಿ ನೀರಿನ ಕರೆಂಟ್ ಜಾಸ್ತಿ ಇದೆ, ಅಲ್ಲಿ ಹೋದರೆ ತುಂಬ ಕಷ್ಟಕರ ಆಗ್ತದೆ. ಅಂಥ ಸನ್ನಿವೇಶದಲ್ಲಿ ನಾವು ನಮ್ಮ ಸ್ವಇಚ್ಛೆಯಿಂದ ಎಲ್ಲರೂ ಸಹ ಎಸ್ ಡಿ ಆರ್ ಎಫ್ ಆಗಲಿ ಎನ್ ಡಿ ಆರ್ ಎಫ್ ಅವರು ಎಲ್ಲ ಬಂದು ಇಲ್ಲಿ ನಮ್ಮ ಜೊತೆಗೆ ಸಹಕರಿಸಿದ್ದಾರೆ. ಇದರಲ್ಲಿ
ನಿನ್ನೆ ದಿನ ತಾವು ಏನು ಇಳಿದಿದ್ರಿ, ಯಾಕಂದರೆ ನೀವು ಒಂದು ನೂರು ಮೀಟರ್ ನೂರು ಫೀಟ್ ಆಳದ ಒಳಗೆ ಇಳಿಯುವಂಥವ್ರು. ನಿನ್ನೆ ದಿನ ತಮಗೇನೋ ಸ್ವಲ್ಪ ತೊಂದರೆ ಆಯಿತು ಅನ್ನುವಂಥ ಬಂತು, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಖಂಡಿತವಾಗಿಯೂ ನಿನ್ನೆ ಒಂದು ನಲವತ್ತು ಅಡಿ ಆಳಕ್ಕೆ ಹೋದಾಗ ಅಲ್ಲಿ ನೀರಿನ ಕರೆಂಟ್ ಜಾಸ್ತಿ ಇತ್ತು. ಯಾಕೆಂದರೆ ಆ ಪ್ಲೇಸಲ್ಲಿ ಸಹ ಎಲ್ಲಾದರೂ ಗಾಡಿ ಇರುವಿಕೆಯ ಬಗ್ಗೆ ನಾವು ಒಂದು ನಮ್ಮ ಇದರಿಂದ ಹೋಗಿದ್ದೇವೆ. ಅಲ್ಲಿ ಹೋಗುವಾಗ ನಮಗೆ ತುಂಬ ಕರೆಂಟ್ ಜಾಸ್ತಿಯಾಗಿ ನಾವು ಕೈ ಬಿಡಬೇಕಾಯ್ತು. ಯಾಕೆಂದರೆ ಅಲ್ಲಿ ಹೋದರೆ ಕೆಳಗಡೆ ಚುಂಪಾದ ವಸ್ತುಗಳಿದೆ. ಯಾಕೆಂದರೆ ತಗಡಿನ ಸೀಟ್ ಎರಡು ಸಲ ಕಟ್ಟಾಗಿ ನಮ್ಮ ಎದೆಗೆ ತಾಗಿದೆ. ಆದಾಗ ನಾವು ರೋಪ್ ಬಿಟ್ಟ ಮೇಲೆ ನಾವು ಅಲ್ಲಿ ಆಲದ ಮರ ಇದೆ, ಆಲದ ಮರಕ್ಕೆ ಬೇರಿಗೆ ಹೋಗಿ ಟಚ್ ಆಗಿದೆ. ಆವಾಗ ನಮ್ಮ ಸೇಫ್ಟಿ ಒಂದು ಫಿನ್ ಉಂಟು, ಅದರಲ್ಲಿ ಲೈಫ್ ಜಾಕೆಟ್ ಬುಗ್ಗ ಥರ ಬರುತ್ತೆ, ಗಾಳಿ ಥರ. ಅದರಿಂದ ನಾವು ಮೇಲೆ ಬಂದುಬಿಡ್ತೇವೆ. ಅದರಿಂದ ನಾವು ಮೇಲೆ ಬಂದಾಗ ನಮ್ಮ ಎಸ್ ಡಿ ಆರ್ ಪಡೆ ಆಗಲಿ ನಮ್ಮ ಸ್ಥಳೀಯರು ಬೋಟ್ನವರು ನಮ್ಮನ್ನು ಬಂದು ರಕ್ಷಿಸ್ತಾರೆ ಅಷ್ಟೊತ್ತಿಗೆ.
ನಿಮ್ಮ ತಂಡ ಒಂದು ಸಾಹಸಿಗರ ತಂಡ, ಆ ತಂಡ ಯಶಸ್ವಿ ಆಗಲಿ ಅನ್ನುವಂಥ ಕೋರಿಕೆ ನಮ್ಮದು ಸಹ. Thank you.